ಓ ಹೋ ಹೋ ಏನು ಗಂಗಾ ಕನ್ನಡ ಈಚೆಗೆ ಬರ್ತಾ ಅಲ್ಲ, ಏನು ಸಮಾಚಾರ?
ಅಯ್ಯೋ ಏನಿಲ್ಲ ಕಣಮ್ಮಿ, ವಿಪರೀತ ಕಾಲು ನೋವು, ಸಾನೆ ಗಾಳಿ ಬೀಸ್ತೈತಲ್ವಾ, ಕೈ ಕಾಲೆಲ್ಲ ನೋವು ಬರ್ತೈತೆ, ಅದಕ್ಕೆ ಈಚೆಗೆ ಬರೋಕ್ಕೆ ಭಯ, ಚಳಿ.
ಓ ಇನ್ನ ಎಲ್ಲ ಇರೋ ಚಳಿಗಾಲಕ್ಕೆ ನಿನಗೆ ಚಳಿ ಅಂತಿದ್ಯಾ? ಓ ಏನ್ ಮಾಡಿದೆ ತಿಂಡಿ ಗಂಗಕ್ಕಯ್ಯ? ಆರಾಮಾಗಿ ನಿಂತ್ಕೊಬಿಟ್ಟು ಮಾತಾಡ್ತಾ ಇದೀಯ ಇವತ್ತು. ಎಷ್ಟು ದಿನ ಆಯ್ತು ನೀನು ಹೊರಗಡೆ ನೋಡಿ. ಏನ್ ಮಾಡಿದ್ದೆ ನೀನು ತಿಂಡಿ ಪ್ರಿಯಾ? ಏ ನಮ್ಮನೆಗೆ ಅದೇ ಅಕ್ಕ, ಶಾವಿಗೆ ಒಪ್ಪಿಟ್ಟು ಮಾಡಿದ್ದೆ. ನೀವೇನ್ ಮಾಡಿದ್ರಿ?
ಮನೆಗೆ ಉಪ್ಪಿಟ್ಟು ಕಣೆ, ಯಾಕೋ ತಿಬ್ಬಕ್ಕೆ ಸೇರಲಿಲ್ಲ, ಅದಕ್ಕೆ ಬಂದು ಈಚೆ ನಿಂತಿದ್ದೀನಿ.
ನಮ್ಮ ಮನೆಗೆ ಅದಂತದೋ ಪುಳಿಯೋಗರೆ ಅಂತ ಕಳ್ಸಿದ್ಲಮ್ಮ. ಹ್ಞೂ ತಿನ್ಲಾರ್ದೆ ತಿನ್ಕೊಂಡು ಬಂದೆ.
ಅಯ್ಯೋ ಯಾತ್ರ ತಿಂಡಿಗಳು ಬಿಡಕ್ಕಾತ ಹೇಳ್ಕೋಬಾರ್ದು. ಈ ಹುಡುಗರಿಗೋಸ್ಕರ ತರಾತುರಿ ಅಂತ ಅರ್ಜೆಂಟಾಗಿ ಏನೋ ಒಂದು ಮಾಡ್ಬಿಡ್ತೀವ, ತಿಂಬಕ್ಕಾಗಲ್ಲ ಏನೂ ಇಲ್ಲ. ಅಚ್ಚುಕಟ್ಟಾಗಿ ಮುದ್ದೆ ಸಾರು ಮುಂದೆ ಏನು ಹೇಳ್ಬೇಡ ನೀನು. ಅಯ್ಯೋ ಈ ಹುಡುಗರು ಕೇಳಬೇಕಲ್ಲ ಮನೆಗೊಳಗೆ, ಹಿಂಸೆ ಆಗ್ತವೆ, ಅದು ಮಾಡು ಇದು ಮಾಡು ಇದು ಮಾಡು ಅಂತ.
ಅಯ್ಯೋ ಹೂ ಕಣಕ್ಕ, ನಮ್ಮನೆಗೆ ಅದೇ ಕತೆನೆ, ಏನ್ ಮಾಡಿದ್ರು ಉಣ್ಣಲ್ಲ ಹುಡುಗ. ಓಹೋ ಏನಿಲ್ಲ, ಆರಾಮಾಗಿ ನಿಂತ್ಕೊಂಡು ಮಾತುಕತೆ ನಿಂತ್ಕೊಬಿಟ್ಟಿದ್ದೀರಾ? ಓ ಎಲ್ಲಾರ್ದು ತಿಂಡಿ ಆಯ್ತೇನಾಗ್ಲೇ?
ಕಣಮ್ಮ ಇವತ್ತು ಎಲ್ಲಾರ ಮನೆಗೂ ಉಪ್ಪಿಟ್ಟೆ, ಇವಳ ಮನೆಗೆ ಮಾತ್ರ ಪುಳಿಯೋಗರೆ ಅಂತೆ. ನಿಮ್ಮ ಮನೆಗೆ ಏನು ಮಾಡಿದ್ಯೇ?
ಅಯ್ಯೋ ನಮ್ಮ ಮನೆಗೆ ಇನ್ನೂ ಏನಿಲ್ಲ ಕಣಕ, ಈ ಒಂಚೂರು ಚಟ್ನಿ ರುಬ್ಬಿಗೆ ಬಂದಿದ್ದೀನಿ. ಅವಳು ಯಾತೋ ಪಡ್ಡು ಮಾಡ್ತಾವಳಂತೆ, ಅದಕ್ಕೆ ನಿಂತ ಒಂದಿಷ್ಟು ಪಡ್ಡು ಹೆಂಚಿಸ್ಕೊಳೋಣ ಅಂತ ಬಂದೆ ಕಣಕ. ನಮ್ಮ ಮನೆಗೆ ಯಾಕೋ ಪಡ್ಡು ಹೆಂಚಕ್ಕೆ ಪಡ್ಡುನೇ ಇದ್ದಾಳಲ್ಲ.
ಓಹೋ ಹೌದಾ, ಸರಿ ಪಡ್ಡು ಹೆಂಚೇನೋ ಕೊಡ್ತೀನಿ, ನಂಗೊಂದು ಪಡ್ಡು ತಂದ್ಕೊಡೆ ಹಂಗೆ ಬತ್ತಾ. ಹ್ಞೂ ಹುಷಾರು, ಪಡ್ಡು ಹೆಂಚು ಇನ್ನೂ ಹೊಸದು ಸರಿನಾ? ಹ್ಞೂ ಕ್ಲೀನಾಗಿ ತೊಳೆದು ಮಡಗಿದ್ದೀನಿ, ತಗೊಬಂದು ಹಂಗೆ ವಾಪಸ್ ಕೊಟ್ಬಿಡ್ಬೇಕು ನಂಗೆ ಹಂಗೆ, ಸರಿನಾ? ಸೀಸಕ್ಕೆಲ್ಲ ಹೋಗ್ಬೇಡ ಸಾನೆ.
ಇಲ್ಲ ಕಣಮ್ಮ, ನಾನು ಸೊಸೆ ಮಾಡ್ತಾಳೆ ಕ್ಲೀನಾಗಿ, ನೀನೇನು ವರಿ ಮಾಡ್ಕೋಬೇಡ, ಕ್ಲೀನಾಗಿ ಮಾಡಿ ಕ್ಲೀನಾಗಿ ತೊಳೆದು ತಗೊಬಂದು ಕೊಡ್ತೀನಿ.
ಮತ್ತೆ ಹೇಳ್ತಾ ಇದ್ದೆ ನೋಡು, ನಮ್ಮ ಅತ್ತೆ ಕಾಲದಾಗ್ಲಿಂದ ಈ ಪಡ್ಡು ಹೆಂಚನ್ನ ಚಿನ್ನ ಚಿನ್ನ ಥರ ಕಾಪಾಡ್ಕೊಂಡಿದ್ದೀನಿ. ಏ ನಾನೇ ಪಡ್ಡು ಹೆಂಚು ಕೊಂಚೂರು ಡ್ಯಾಮೇಜ್ ಆದರೆ ಆಮೇಲೆ ಏನಿಲ್ಲ ನೋಡು, ನಿನ್ನ ಮಖಕ್ಕೆ ಡ್ಯಾಮೇಜ್ ಮಾಡಿಬಿಡ್ತೀನಿ ನಾನು, ಹುಷಾರು ಹುಷಾರು.
ಅಯ್ಯೋ ಯೋಚನೆ ಮಾಡ್ಬೇಡಕ್ಕ ನೀನು ಪಡ್ಡು ಹೆಂಚ ನೋಡು, ಹಿಂಗೆ ತಗೊಂಡೋಗಿ ಹಂಗೆ ಪಡ್ಡು ಹಾಕೊಂಡು ಹಂಗೆ ತಂದ್ಕೊಟ್ಬಿಡ್ತೀನಿ ಕ್ಲೀನಾಗಿ ತೊಳೆದು, ಸರಿನಾ? ಏನು ಪಡ್ಡು ಹೆಂಚಕ್ಕ ಬೋಲ್ ಚಂದಾಗೈತಕ್ಕ, ಯಾವಾಗ ತಗೊಂಡಿದ್ದೆ?
ಏ ಇಲ್ಲ ಕಣಮ್ಮ, ನಮ್ಮ ಅತ್ತೆ ಕಾಲದಿಂದನೂ ಇದೇ ಉಪಯೋಗಿಸ್ತಿರೋದು. ನಾನು ಅದಕ್ಕೆ ತೊಳೆದು ಕ್ಲೀನಾಗಿ ಮಡಗಿದ್ದೀನಿ. ನನಗಂತೂ ಬಲು ಇಷ್ಟ ಪಡ್ಡು ಅಂದರೆ, ಅವಾಗವಾಗ ದೋಸೆ ಹಿಟ್ಟು ಮಿಕ್ಕಿದ್ರೆ ಹಾಕೊಂಡ್ ತಿಂತೀನಿ.
ಕಣಕ್ಕ ನನಗೂ ಅಷ್ಟೇ ಭಾಳ ಇಷ್ಟ, ಯಾವಾಗ ದೋಸೆ ಹಿಟ್ಟು ಇಲ್ಲಿ ಹಿಟ್ಟು ಬೇಕಿದ್ರೆ ಪಡ್ಡು ಹಾಕೊಂಡು ತಿಂದ್ರೆ ಭಾಳ ಚೆನ್ನಾಗಿರ್ತೈತೆ. ಸರಿ ಕಣಕ್ಕ ಆಯ್ತು, ಕೆಲಸ ಐತೆ, ಆಮೇಲೆ ಬರ್ತೀನಿ. ನಡಿಯಕ್ಕ, ಇನ್ನು ನಂಗೂ ಕೆಲಸ ಐತಿ, ಬಟ್ಟೆ ಬೇರೆ ಇನ್ನೂ ಹೊಲಿಬೇಕು. ಓ ಇನ್ನು ಮಸ್ತ್ ಗಿರಾಕಿಗಳಿದಾವೆ, ಬ್ಲೌಸು ಡ್ರೆಸ್ಗಳೆಲ್ಲ ಹೊಲಿಬೇಕು.
ಅಯ್ಯೋ ಈ ಪಡ್ಡು ಹೆಂಚು ಇಸ್ಕೊಂಡೋದ್ಲು, ಯಾವ ಕಾಲ ಆದರೂ ಬರಲಿಲ್ಲ. ಮನೆ ಕಾಯೋಗ ಯಾವ ಪಾರ್ಟಿ ಆಯಿತು ಟೈಮು? ಬೆಳಗ್ಗೆ ನೋಡಿದ್ರೆ ಪಡ್ಡು ಹೆಂಚು ಇಸ್ಕೊಂಡೋದಳು ಹೆಂಗಸು ಏಳುವರೆಗೆ, ಇನ್ನು ನೋಡಾಗಲೇ ಹನ್ನೆರಡೊಂದು ಗಂಟೆ ಆಯಿತು, ಪಡ್ಡು ಹೆಂಚು ತಂದ್ಕೊಡ್ಲಿಲ್ಲ. ನಾನು ನೋಡಿದ್ರೆ ಹೊಟ್ಟೆ ಕರೆ ಕರ ಅಂತೈತೆ, ಅದ್ಯಾವುದೋ ಉಪ್ಪಿಟ್ಟು ನಮ್ಮ ಮನೆಗೆ ಸೇರಲಿಲ್ಲ. ಒಂದೊಂದು ದಿನ ಊಟನೇ ಸಬ್ಸೆಂಟ್ ಆಗಲ್ಲಪ್ಪ. ನೋಡ್ಕೊಬರಂತಾಳು, ಅದೇನು ಪಡ್ಡು ಹೆಂಚು ಅದೇನು ಮಾಡೋಳು, ತೊಳೆದ್ಲು ಕೊಡಲೇ ಇಲ್ಲ. ಆ ಏಳು ನನಗೆ ಪಡ್ಡು ಕೊಡ್ದಿದ್ದಿತ್ತು, ನಾನು ಹೆಂಚು ನನಗೆ ಕೊಟ್ಬಿಟ್ರೆ ಸಾಕಪ್ಪ. ನಮ್ಮ ಅತ್ತೆ ಕಾಲದದು ಚಿನ್ನ ಚಿನ್ನ ಥರ ಕಾಪಾಡ್ಕೊಂಬಂದಿದ್ದೀನಿ ನಾನು.
ಅಯ್ಯೋ ಥೂ, ಅವಳ ಮಕ ಮುಚ್ಚ ಪಡ್ಡು ಹೆಂಚು ಗಂಗಾ ಕೈಯಿಂದ ಇಸ್ಕೊ ಬಂದಿದ್ದೆ, ಅವಳು ನೋಡಿದ್ರೆ ಅದನ್ನ ರೋಸ್ಟ್ ಮಾಡಿಬಿಟ್ಟವಳೆ. ಈಗ ಯಮ್ಮಂಗೆ ಹೆಂಗಪ್ಪ ಹೆಂಚ್ಕೊಳೋದು ನಾನು?
ಅಯ್ಯೋ ನಿನ್ನ ಮಗ ಮುಚ್ಚ, ಅದೇನೇ ಪಡ್ಡು ಹೆಂಚು ಇಸ್ಕೊಂಡೋಗಿ ಎಷ್ಟೊತ್ತಾದರೂ ಬರಲೇ ಇಲ್ವಲ್ಲೇ? ಪಡ್ಡು ಇಲ್ಲ, ಪಡ್ಡು ಹೆಂಚು ಇಲ್ಲ. ಅಯ್ಯೋ ಏನೇ ಪಡ್ಡು ಹೆಂಚು ನಂದು ಹಿಂಗಾಗೋಗೈತೆ. ಅಯ್ಯೋ ನನ್ನ ಅತ್ತೆ ಕಾಲದಿಂದ ಇಟ್ಕೊಂಡಿದ್ದೆ ಕಣೆ, ನಾನು ಅದಕ್ಕೆ ಕಣೆ ಕೊಡ್ಬೇಕಾದ್ರೆ ಹೇಳಿದ್ದು ಕೊಡಲ್ಲ ಕಣೆ ಪಾಪಿ ಅಂತ. ನೀನು ಇಸ್ಕೊ ಬಂದ್ಬಿಟ್ಟು ನನ್ನ ಪಡ್ಡು ಹೆಂಚು ಹಾಳು ಮಾಡ್ದಲ್ಲ, ನನಗೆ ಅವೆಲ್ಲ ಗೊತ್ತಿಲ್ಲ. ಇಂಥ ಪಡ್ಡು ಹೆಂಚು ಅದೆಷ್ಟಾಗುತ್ತೋ ನಂಗೆ ಗೊತ್ತಿಲ್ಲ, ಅದನ್ನು ಹೊಸದೇ ಕೊಡಿಸ್ಬೇಕು. ನಾನಂತೂ ಈ ಪಡ್ಡು ಹೆಂಚು ಮುಚ್ಚಲ್ಲಮ್ಮ.
ಅಯ್ಯೋ ಅಕ್ಕ, ನಾನು ಹೇಳೋದನ್ನ ಚೂರು ಕೇಳಕ್ಕ, ಯಾಕಕ್ಕ ಜಗಳ ಮಾಡ್ತೀಯಾ? ಅಯ್ಯ, ಇದೇನಿದು ಪಡ್ಡಿ ಹೆಂಚು ಹಿಂಗಾಗಿದೆ? ಗಂಗಕ್ಕಯ್ಯ, ನೀನು ಹೋಗ ಕೊಟ್ಟಾಗ ಎಷ್ಟು ಚೆನ್ನಾಗಿತ್ತು, ಪಳ ಪಳ ಹೊಳಿತಿತ್ತು, ಇದೇನಿದು ರೋಸ್ಟ್ ಆಗೋಗಿದೆ? ಓ, ನಮ್ಮ ಮನೆಗೆ ಒಬ್ಳು ಬಿಕ್ನಾಸ್ ಇದ್ದಾಳಲ್ಲಮ್ಮ, ನಾನು ಸೊಸೆ ಅನ್ಸ್ಕೊಂಡಳು. ಫೋನಾಗ ಮಾತಾಡ್ತಾ ಮಾತಾಡ್ತಾ ಅವ್ರ ಫ್ರೆಂಡ್ ಫ್ರೆಂಡ್ ಏನೋ ಫೋನ್ ಮಾಡಿದ್ಲಂತೆ. ಅವಳು ತಾವು ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಕಾಲ್ ಮಾಡ್ಕೊಂಡು ನೋಡಕ್ಕ ಹೆಂಚ್ ಹೆಂಗೆ ಮಾಡ್ಬಿಟ್ಟವಳೆ, ನಾನು ಪಡ್ಡು ಆಗ್ತಾವಳೆ, ತಂದು ಕೊಡ್ತಾಳೆ ಕೊಡ್ತಾಳೆ ಅಂತ ಕಾದು ಕಾದು ಹೆಂಚಿಕ್ಬಿಟ್ಟು ಮಾತಾಡ್ತಾನೇ ಅವಳೆ. ಅಕ್ಕ, ಹೊಸ ಹೆಂಚು ಕೊಡಿಸ್ತೀನಿ ಬಿಡಕ್ಕ, ಬೇಜಾರು ಮಾಡ್ಕೋಬೇಡ.
ನನಗೆ ಹೊಸ ಹೆಂಚು ಕೊಡಿಸ್ಬೋದು ಕಣೆ, ಇದು ನಮ್ಮ ಅತ್ತೆ ಕೊಟ್ಟಿದ್ದು ನನ್ನ ನೆನಪಿಗೆ. ನಾನು ಎಷ್ಟು ವರ್ಷದಿಂದ ಹೆಂಗೆ ಇಟ್ಕೊಂಡಿದ್ದೆ ಗೊತ್ತಾ, ಚಿನ್ನದ ಥರ ಇಟ್ಕೊಂಡಿದ್ದೆ ಕಣೆ. ಎಷ್ಟು ಚೆನ್ನಾಗಿ ಪಡ್ಡು ಬರೋದು ಗೊತ್ತಾ ಪ್ರಿಯ ಇದ್ರಾಗೆ. ನನ್ನ ಅದಕ್ಕೆ ಯಾರಿಗೂ ನಮ್ಮ ಮನೆಗಿರೋ ವಸ್ತು ಒಂದು ಲೋಟ ಕೂಡ ಮುಟ್ಟ ಕೊಡಲ್ಲ ನಿನ್ನಜ್ಜಿ.
ಹೋಗ್ಲಿ ಬಿಡಕ್ಕ, ಆ ಎಮ್ ಸೊಸೆ ಮಾಡಿರೋ ತಪ್ಪಿಗೆ ಪಾಪ ನೀನು ಯಾಕೆ ಯಮ್ಮನ್ ಬೈತ್ಯಾ? ಹೋದ್ರೆ ಹೋಗ್ಲಿ ಬಿಡು, ಹೊಸದ್ ಕೊಡಿಸ್ತಾಳತ್ತಲ್ಲ ಕೊಡ್ಸಿಸ್ಕ, ಅದನ್ನ ಆಯಮ್ಮನ್ಗೆ ಕೊಟ್ಬಿಡು. ಹೂ ಕಣ್ಣು ಗಂಗಕ್ಕ, ಬಿಡಕ್ಕ, ಹೋದ್ರೆ ಹೋಗ್ಲಿ ಪಾಪ ಬಡ್ವಿ ಅವಳುನು.
ಕಣೆ ಬಡವಿ ಅನ್ಕಂಡೆ ನಾನು ಕೊಟ್ಟಿದ್ದು, ಏನೋ ಬಿಡು ಮಾಡ್ಕೊಂಡು ತಿನ್ನಲಿ ಅಂತ, ನನಗೊಂದೆರಡು ಪಡ್ಡು ತಂದು ಕೊಡ್ತಾಳೆ ಅಂತ. ಇವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನನಗೆ ಅವೆಲ್ಲ ಗೊತ್ತಿಲ್ಲ. ಪಡ್ಡು ಹೆಂಚಿನ ದುಡ್ಡು ಒಂದು ಸಾವಿರ, ಈ ಪಡ್ಡು ಹೆಂಚನ್ನು ನನಗೆ ಕೊಡು. ನಮ್ಮ ಅತ್ತೆ ನೆನಪಿಗೆ ನನಗೆ ಬೇಕೇ ಬೇಕು. ಸೋಕೇಶಗನಾಗಲಿ ಇಟ್ಟು ನಾನು ನೋಡ್ತಾ ಇರ್ಬೇಕು ಅದನ್ನು.
ಸರಿ ಕಣಕ್ಕ, ಆಯ್ತು, ನೀನು ಹೇಳ್ದಂಗೆ ಆಗಲಿ, ತಗೊಂಡೋಗಿ ಪಡ್ಡು ಹೆಂಚನ್ನ ಸೊಗಸಾಗಿ ಇಟ್ಕ. ನನ್ನ ಮಗ ಬರ್ತಾನೇನೆ, ನಿಂಗೆ ಸಾಯಂಕಾಲಕ್ಕೆ ಒಂದು ಸಾವಿರ ರೂಪಾಯಿ ಕೊಡಿಸ್ತೀನಿ, ನೀವು ಬೇಜಾರು ಮಾಡ್ಕೋಬೇಡ, ತಗೊಂಡು ಹೋಗು.
ಒಂದು ಸಲ ನಮ್ಮ ಮನೆಗೆ ಒಂದು ಲೋಟ ಕೂಡ ಕೇಳಕ್ಕೆ ಬರಬೇಡ ನೀನು, ಸರಿನಾ? ಫಸ್ಟು ದುಡ್ಡು ಕಳಿಸು ಸಾಯಂಕಾಲಕ್ಕೆ, ಇಲ್ಲಾಂದ್ರೆ ನಾನೇ ಬರ್ತೀನಿ ಸಾಯಂಕಾಲಕ್ಕೆ.
ಅಲ್ಲ ಕಣಕ್ಕ, ಪಡ್ಡು ತಿಂದಿದ್ದಿತ್ತು, ಹೋಗಿ ಹೋಗಿ ಆಯಮಂತವ ನಾನು ಪಡ್ಡು ಹೆಂಚಿಸ್ಕೊಳ್ಳೋದು. ಪಡ್ಡು ಹೆಂಚಿಸ್ಕೊಂಡಿದ್ದಲ್ಲ ನೋಡಿ ಎಂತ ಕೆಲಸ ಮಾಡಿದ್ಯಾ? ಹಾಂ, ಮಾನ ಬರ್ತಿರ್ತೈತೆ ನಿಂಗೆ. ನನಗೇನೆ ಗೊತ್ತಿತ್ತು ಹಿಂಗಾಗ್ತಿದೆ ಅಂತ, ನೋಡಿ ಎಂತ ಕತೆ ಆಗೈತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಯಾವತ್ತೇ ಆಗಲಿ ಯಾರ ಮನೆಗೆ ಏನು ವಸ್ತು ಇಸ್ಕೊಂಡು ನಾವು ಮಾಡ್ಲೂಬಾರ್ದು, ಏನು ಇಸ್ಕೊಳ್ಳಬಾರ್ದು. ಯಾಕಂದ್ರೆ ಏನೋ ಮಿಸ್ಟೇಕ್ ಆದ್ರೆ ಒಂದು ಕೆಳದಷ್ಟು ಕೇಳಿ ಇಸ್ಕೊಂತಾರೆ. ಬರೀ ಆ ಪಡ್ಡು ಹೆಂಚು ಮುನ್ನೂರ ಹನ್ನೆರಡು ರೂಪಾಯಿ ಕೊಟ್ಟರೆ ಒಳ್ಳೆ ಪಡ್ಡು ಹೆಂಚು ಮತ್ತೆ ಸಂತೆಗೆ. ಹಾಂ, ಈಗ ಅದಕ್ಕೆ ಸಾವಿರ ರೂಪಾಯಿ ಕೇಳ್ತಾಳೆ ನೋಡ ಅಮ್ಮ, ಕೊಡಲ್ಲ ಅನ್ನಂಗಿಲ್ಲ, ಬಿಡಲ್ಲ ಅನ್ನಂಗಿಲ್ಲ, ಮಕ್ಕ ಅಷ್ಟಪ್ಪ ಮಾಡ್ಕೊಂತಾಳೆ. ಕಣ್ ಪ್ರಿಯ, ನೀನು ಹೇಳೋದು ಕರೆಕ್ಟೆ. ಆ ಎಮ್ಮನ್ ಕೊಡೋ ದುಡ್ಡಿಗೆ ಎರಡು ಹೊಸ ಪಡ್ಡು ಹೆಂಚು ತಂದೆ ಎರಡು ಕಡೆ ಪಡ್ಡು ಹಾಕೋದಾಗಿತ್ತು ನಾನು. ತೂ ಎಂತ ದಡ್ತನ ಮಾಡ್ಕೊಂಡೆ ನಾನು, ಯಾಕನ ಇಸ್ಕೊಂಡು. ಲೈಫಲ್ಲಿ ಒಳ್ಳೆ ಬುದ್ಧಿ ಕಲ್ತಂಗಾಯ್ತು. ಜೀವನದಲ್ಲಿ ಯಾರ ಒಂದು ಊಟ ಕೂಡ ಇಸ್ಕೋಬಾರ್ದು. ಅವ್ರದ್ದು ಸ್ಪೂನ್ ಕಳ್ದೋಗಿದ್ರೆ ಚೊಂಬೆ ಕೊಡಿಸ್ಕೊಬಿಡ್ತಾರೆ ಅಂತ ಜನಗಳವ್ರೆ. ಫ್ರೆಂಡ್ಸ್, ನೀವು ಯಾರ ಮನೆಗನ ಲೋಟನೋ ಚೊಂಬು ಪಡ್ಡು ಹೆಂಚು ದೋಸೆ ಹೆಂಚು ಏನಾರ ಇಸ್ಕೊಂಡ್ಬಂದಿದ್ದಾರೆ ಎಡವಟ್ಟಾಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ ಏನಾಯ್ತು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.